ಕಾಶ್ಮೀರದ ಪಹಲ್ಗಾಮ್ನ ದುರಂತವನ್ನು ವಿರೋಧಿಸಿ ವಿವಿಧ ಸಂಘಟನೆಯ ಮುಖಂಡರು ಹಾಗೂ ಪದಾಧಿಕಾರಿಗಳು ಚನ್ನರಾಯಪಟ್ಟಣದಲ್ಲಿ ಪಂಜಿನ ಮೆರವಣಿಗೆ ಮಾಡುವ ಮೂಲಕ ಭಯೋತ್ಪಾದಕರ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಕೆಆರ್ ವೃತ್ತದಿಂದ ಹಳೆ ಬಸ್ ನಿಲ್ದಾಣ, 40 ಅಡಿ ಆಂಜನೇಯ ದೇವಾಲಯದವರೆಗೆ ಪಂಜಿನ ಮೆರವಣಿಗೆ ಸಾಗಿ ಪುನಃ ಕೆಆರ್ ವೃತ್ತಕ್ಕೆ ಆಗಮಿಸಿ ಪಾಪಿ ಪಾಕಿಸ್ತಾನದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಲ್ಲದೆ ಭಯೋತ್ಪಾದಕರಿಗೆ ಸಹಾಯ ಮಾಡುವ ದೇಶ ವಿರೋಧಿಗಳನ್ನು ಸಾರ್ವಜನಿಕವಾಗಿ ನೇಣು ಹಾಕಬೇಕು ಎಂದು ಆಗ್ರಹಿಸಿದ್ದಾರೆ.
ಸಂಡೆ ಮುಸ್ಲಿಂ ಉಗ್ರಗಾಮಿಗಳಿಗೆ.
ಶಿಖಂಡಿ ಉಗ್ರಗಾಮಿಗಳಿಗೆ, ಶಿಖಂಡಿ ಉಗ್ರಗಾಮಿಗಳಿಗೆ,
ಹೇಳಿ ಉಗ್ರಗಾಮಿಗಳಿಗೆ.
बोलो भारत माता की जय। बोलो भारत माता की जय। ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಈ ಮೆರವಣಿಗೆ ಇರೋದು ಉಗ್ರವಾದಿಗಳ ವಿರುದ್ಧವಾಗಿ, ಯಾರು ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಕೊಲೆ ಮಾಡ್ತಾ ಇದ್ದಾರೋ ಅಂತ ಉಗ್ರವಾದಿಗಳ ವಿರುದ್ಧವಾಗಿ ಇವತ್ತಿನ ಮೆರವಣಿಗೆ. ಇದುವರೆಗೂ ಸೈನಿಕರನ್ನ ಗುರಿ ಮಾಡ್ತಾ ಇದ್ರು, ಆದರೆ ಇವತ್ತಿನ ದಿವಸ ಯಾವ ಲೆವೆಲ್ಗೆ ಬಂದಿದ್ದಾರೆ ಅಂದರೆ ಎಲ್ಲ ಸಿವಿಲಿಯನ್ಗಳನ್ನು, ಟೂರಿಸ್ಟ್ಗಳನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಬರೀ ಹಿಂದೂಗಳನ್ನ. ಇದು ಇನ್ನೂ ಬಹಳ ಕೆಟ್ಟದಾಗಿ ಕಾಣಿಸೋ ಅಂಥ ವಿಷಯಗಳು. ಇದನ್ನ ಪ್ರತಿಯೊಬ್ಬ ಪ್ರಜೆ, ನಮ್ಮ ದೇಶದ ಪ್ರತಿಯೊಬ್ಬ ಪ್ರಜೆ ಕೂಡ ವಿರೋಧ ಮಾಡಬೇಕು, ವಿರೋಧಿಸ್ಬೇಕು. ಇಲ್ಲ ಅಂದ್ರೆ ಅದಕ್ಕೆ ಎನ್ಕರೇಜ್ ಕೊಟ್ಟಾಗ ಆಗುತ್ತೆ. ಇನ್ನೂ ಒಂದು ವಿಷಯ ಹೇಳಬೇಕು ಅಂತಂದ್ರೆ, ನಾನು ಈಗ ನಾವು ಏನು ವಿರೋಧ ಮಾಡ್ತಾ ಇದೀವೋ ಇದು ಯಾವ ಮೂಲೆಗೋಲ್ಲ ಸಾಕಾಗಲ್ಲ. ಇದಕ್ಕೆ ಕಾನೂನ್ಗಿಂತಲೂ ಹೆಚ್ಚಾಗಿ ಏನು ಕಾನೂನು ಮಾಡಿದೀವೋ, ಸರ್ಕಾರ ಏನು ಮಾಡ್ತಾ ಇದೆಯೋ ಅದು ಸಾಲದು. ಪ್ರತಿಯೊಬ್ಬ ಪ್ರಜೆನೂ ಕೂಡ ಒಬ್ಬ ಹೋರಾಟಗಾರನಾಗಬೇಕು. ಒಬ್ಬೊಬ್ಬ ಪ್ರಜೆಯು ಕೂಡ ಒಬ್ಬೊಬ್ಬ ಹೋರಾಟಗಾರನಾಗಿ ಮುಂದೆ ಬಂದಾಗ ಮಾತ್ರ ಇದನ್ನು ಸಾಧ್ಯ ಪಡೆಯೋದು ಸಾಧ್ಯ. ನಾನು ಹೇಳ್ತೀನಿ, ಸರ್ಕಾರನೂ ಕೆಲವು ತಪ್ಪುಗಳು ಮಾಡ್ತಾ ಇದೆ, ಕೇಂದ್ರೀಯ ಆಗಿರ್ಬೋದು, ಸ್ಟೇಟೇ ಆಗಿರ್ಬೋದು, ಯಾವುದೇ ಆಗಲಿ. ಯಾಕೆಂದ್ರೆ ಸೈನಿಕರ ಸಂಖ್ಯೆಯನ್ನು ಕಡಿಮೆ ಮಾಡಿದೆ. ಇದು ಮಾಡಿಕೊಡ್ದು, ಸೈನಿಕರ ಸಂಖ್ಯೆ ಇರಬೇಕು.
ಬರೀ ನಾವು ಹಣದ ಮುಖ ನೋಡ್ಕೊಂಡು ಸೈನಿಕರ ಸಂಖ್ಯೆ ಕಮ್ಮಿ ಮಾಡಿ ಟೆಕ್ನಾಲಜಿ ಇಂಪ್ರೂವ್ ಮಾಡಬೇಕು ಅಂತ ಹೊರಟ್ರೆ ಸಾಕಾಗಲ್ಲ, ಅದು ಕೂಡ ಜಾಸ್ತಿನೇ ಇರಬೇಕು. ಇದು ಪ್ರತಿಯೊಬ್ಬ ಪ್ರಜೆಗೂ ಗೊತ್ತಿರಬೇಕು. ನಾನು ಭಾರತೀಯ ಅಂದಮೇಲೆ ಭಾರತೀಯರೆಲ್ಲರೂ ಕೂಡ ಹೋರಾಟಕ್ಕೆ ರೆಡಿ ಆಗಿರಬೇಕು. ಎಲ್ಲಿವರೆಗೂ ಎಲ್ಲ ಪ್ರಜೆನೂ ಹೋರಾಟ ಮಾಡ್ತಾರೋ ಅಲ್ಲಿವರೆಗೂ ನಮ್ಮ ವಿರುದ್ಧವಾಗಿ ನಮ್ಮ ದೇಶದ ಉಗ್ರವಾದಿತನಗಳನ್ನ ಮುಂದುವರ್ಸಕ್ಕೆ ಅವ್ರ ಕೈಲಾಗಲ್ಲ. ಇವತ್ತು ನಾನು ಈಗಲೂ ಬೇಕಾದ್ರೆ ಹೇಳಬಲ್ಲೆ, ಈಗೂ ಇದ್ದಿರ್ಬೋದು ಆ ಉಗ್ರವಾದಿಗಳಿಗೆ ಅಲ್ಲಿ ಲೋಕಲ್ ಯಾರೋ ಸಪೋರ್ಟ್ ಕೂಡ ಇದ್ದಿರ್ಬೋದು. ಸಪೋರ್ಟ್ ಇಲ್ದೇನೆ ಯಾರು ಕೂಡ ಹೊರಗಡೆಯಿಂದ ಬಂದು ಅವರು ತಮ್ಮ ಈ ಚಟುವಟಿಕೆನ ಮಾಡೋಕ್ಕಾಗಲ್ಲ. ಅದರಿಂದ ಬನ್ನಿ, ನಾವೆಲ್ಲ ಸೇರಿ ಪ್ರತಿಜ್ಞೆ ಮಾಡೋಣ. ಇನ್ನು ಮುಂದೆ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಒಬ್ಬ ಹೋರಾಟಗಾರನಾಗಿ ಮೈದಾನಕ್ಕಿಳಿಯೋಣ, ಇದನ್ನು ವಿರೋಧಿಸೋಣ, ತಡೆಯೋಣ.